ಶಾಂತಿ ಶಾಂತಿ ಶಾಂತಿ.
ಶಾಂತ ರೀತಿಯಿಂದ
ಏನ್ ಹೇಳ್ತಾರೆ ಹೇಳ್ತಾರೆ.
ಅದಕ್ಕ ಮಹಾರಾಷ್ಟ್ರದಾಗ ನಿಮ್ಮ ಒಂದ ಇಲ್ಲಿವರೆಗೂ ಬೇಜಾರಾದಂತ ಎಲ್ಲ ಬೇಸರವನ್ನ ಇದು
ನೋಡಿ, ಕ್ಯಾಮ್ರಾದವ್ರ ಒಂದು ಫೋಟೋ ತೆಗೆದು ಬಂದ್ಬಿಡಿ. ಬೇರೆ ಆಮೇಲೆ ಒಂದು ಫೋಟೋ ತೆಗೆದು ಬಂದ್ಬಿಡಿ. ಇಲ್ಲ ಸುತ್ತ ಯಾರು ನಿಂದಿರಬೇಡಿ, ಯಾರು ಹೊರಗೆ ಹೋಗ್ಬೇಡಿ. ಎಲ್ಲ ಹೊರಗೆ ಬರ್ರಿ, ಎಲ್ಲರೂ ಹೊರಗೆ ಬರ್ರಿ. 6,000 ರೊಕ್ಕ ಆಡೋರ, ಆಡೋರ ರೊಕ್ಕ 6,000.
ನಿಮಗ ಈ ಪೈಲ್ವಾನ್ರ ಪರಿಚಯ ಹೇಳುವ ಅವಶ್ಯಕತೆ ಇಲ್ಲ, ಈಗಾಗಲೇ ಎಲ್ಲ ಗೊತ್ತೈತೆ. ಈ ಕುಸ್ತಿಯನ್ನು ಮಾತ್ರ ನೋಡ್ರಿ.
ನೋಡಿ, ಶಂಶೀರ್ ಪೈಲ್ವಾನ್ ಪಂಜಾಬ ಕರಿ ಚಡ್ಡಿ ಕರಿ ನಿಲ್ಕ್ಯಾಪ್ ಹಾಕ್ಯಾನೆ ಮತ್ತು ದೇವಾ ತಾಪ ಆ ಕರಿ ಚಡ್ಡಿ ಅಡ್ಡು ಕಾಲು ನಿಲ್ಕ್ ಹಾಕ್ಯಾನೆ. ಇದೊಂದು ಅರ್ಧ ಬಾವಡಿ ಐತೆ ಅವನು.
ನೋಡ್ರಿ,
ವಿಜಯ್ ಕಾಂಬ್ಳೆ ಸಾಹೇಬ್ರು, PSI ಸಾಹೇಬ್ರು ಬಂದಾರ, ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ.
ಇನ್ನೊಂದ್ರಿ, ಯಾರು ಮೈದಾನದಾಗ ಬರ್ತಕ್ಕದಲ್ಲ.
ಆಯ್ತು, ಕುಸ್ತಿ ಒಗದ ನಂತರ ಯಾರು ಆದ್ರೆ ಅದಕ್ಕೆ ನೀವು ಏನ್ ಹಾಕಕ್ ನೀವು ಜವಾಬ್ದಾರಿ, ಯಾರು ಬರಬೇಡಿ.
ಯಾಕಂದ್ರ ನಮ್ಮ ಪೊಲೀಸ್ ಸಿಬ್ಬಂದಿಗಳು,
ಸ್ವಲ್ಪ
ಸಾಹೇಬರು ಬಹಳ ಒಂದು ಕಟ್ಟುನಿಟ್ಟಿನ ಆದೇಶ ಮಾಡ್ಯಾರು. ಯಾರು ಓಡೋಡಿ ಮೈದಾನದಾಗ ಬರುವಂಗಿಲ್ಲ. ಬಂದ್ರಂದ್ರ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೋ. ನೀವ್ ಎಲ್ಲಿ ಕೂಳ್ತಾರೆ ಅಲ್ಲೇ ಕುಳಿತು ಚಪ್ಪಾಳಿ ಮುಖಾಂತರ ಜೋರ ಚಪ್ಪಾಳಿ ತಟ್ರಿ, ಚಪ್ಪಾಳಿ ಮುಖಾಂತರ ಅವ್ರು ಹುರಿದುಂಬಿಸುದು.
ಈಗ
ನೋಡ್ರಿ, ಇದು ಪ್ರೀತಿಯ ಕುಸ್ತಿ, ಪ್ರೀತಿಯ ಕುಸ್ತಿ, ಇದು ಪ್ರೀತಿಯ ಕುಸ್ತಿ. ಖುಷಿಯಿಂದ ನೋಡ್ರಿ.
ಬಾಲಾರಪೇಕ್ಷೆ ಮನೋರಂಜನೆ ಕುಸ್ತಿ, ಮನೋರಂಜನೆ ಕುಸ್ತಿ. ಬಾಲಾರಪೇಕ್ಷೆ ಪುಷ್ಪೇಂದ್ರ ಪಹಲ್ವಾನ್ ಪಂಜಾಬ್ मैदान में जल्दी आओ बाबा. हाँ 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 हाँ, अंदर आओ, अंदर आओ रे बाबा. ಹಾ, ಇರ್ಲಿ ಇರ್ಲಿ ಇರ್ಲಿ. ತಾಪಾಗ ತಾಪ ಆದ್ಮೇಲೆ ಕುದುರೆ ಇರ್ತಾನ ನಾವು. ಹಾ, ತಾಪಾಗ ತಾಪ ಆದ್ಮೇಲೆ ತಲೆ ಮ್ಯಾಗ ಕುಂಡಿರ್ತಾನ. ಬಾಲಾರಪೇಕ್ಷೆ ಪುಷ್ಪೇಂದ್ರ ಪಂಜಾಬ್ ಬರೀ ದೌಡ್ ಬರೀ ಅಣ್ಣವ್ರ. ಬಾಲಾರಪೇಕ್ಷೆ ಪುಷ್ಪೇಂದ್ರ ಪಂಜಾಬ್ 1 ನಂಬರ್ ಕುಸ್ತದ. ಬರೀ ಕಣ್ಣು ಬೆಳಕಿಸಿಲ್ಲ ನೋಡಿ. ಹಾ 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 ಹಾ, ಏ ಆಗಿಲ್ಲ ಆಗಿಲ್ಲ ಆಗಿಲ್ಲ. ಹಾ, ಹೌದಾ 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 ಹೌದಾ? ಯಾರು? ಶಾಂತಿ ಶಾಂತಿ ಶಾಂತಿ. ನೋಡಿ, ಬಸ್ ಸ್ಟ್ಯಾಂಡ್ ಹೋಗಿ ಬರೀ ಮಂದಿ ಹಾಕೋ ಬ್ಯಾಡ ಬಸ್ ಸ್ಟ್ಯಾಂಡ್ ಹೋಗಿ ಎದುರು ಬಾಳ ಮಂದಿ ಆಗಬೇಡಿ, ಕಾಣಂಗಿಲ್ಲ. ಶಾಂತಿ ಶಾಂತಿ ಶಾಂತಿ. ನೋಡಿ, ಡಿಸ್ಕೋ ಶಾಂತಿ ಮಾತ್ರ ಬರ್ತಾನಕ್ಕೆ.
ಏ ಪೈಲ್ವಾನ್ ಹಿಡಿಬಾರ್ದು ಅಂತ ಹೇಳ್ರಿ.
ಸೋಮ ಸೋಮ ನೋಡ್ರಿ. ರಮೇಶ ರಮೇಶ
ಪ್ರೇಕ್ಷಕರು ಒಂದ್ ಮಿನಿಟ್, ಪ್ರೇಕ್ಷಕರು ಶಾಂತ ರೀತಿಯಿಂದ ಅವ್ರದ ಒಂದು ಮನರಂಜನೆ ಇನ್ನೂ ಬಹಳ ಐತಿ.
ತಿರುಗ್ಯಾರ ತಿರುಗ್ಯಾರ. ಹಾ, ನೋಡಿ ಆಡ್ರಿ.
ಮನರಂಜನೆ ಇನ್ನೂ ಬಹಳ ಐತಿ. ಇನ್ನು ಕುಸ್ತಿ ಬಿಡಂಗಿಲ್ಲ ಅವ್ರು.
ಏ ಅವನ ಕೆಳಗ ಅವ್ನು ಹೇಳ್ತಾನ ಮ್ಯಾಲ ಏ ಬಡಿತಾರೆ. ಏ ತಾಪ, ಇರ್ಲಿ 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 ಇರ್ಲಿ. ಶಾಂತಿ ನೋಡಿ, ಶಾಂತಿ ಇರ್ತೇವೆ ನೋಡ್ರಿ. ಹಾ, ಹಂಗ ಬೀಳ್ತಾರ ಅವು. ಏ ಪೈಲ್ವಾನ್, ए पंजाब नहीं कर्नाटक है बाबा. ಹಾ, ಬಂದ್ ಒಂದೇ ನಂಬರ್ ಗಡಿ ಬಂದಾರ್ರಿ.
ನೋಡ್ರಿ, ಇಷ್ಟೆಲ್ಲ ನೀವು ಖುಷಿಯಿಂದ ನೋಡುವಂತ ಕುಸ್ತಿಯನ್ನ ನೋಡ್ರಿ, ಆಡ್ಸುವಂತವ್ರು ಬಡಿಬೇಡ ಅಂತ ಹೇಳ್ರಿ. ಪ್ರೇಕ್ಷಕರಿಂದ ಬಂದಂತ ಮಾಹಿತಿ ಬಡಿಬೇಡ ಹೇಳ್ರಿ.
ಏಪ ಕುಸ್ತಿ ಕಾವಿನ ಇರ್ತದ. ಶಾಂತಿ ಶಾಂತಿ ಶಾಂತಿ. ಯಾಕೆ?
ए पहलवान, ए पंजाब पहलवान, झगड़ा मत करो रे बाबा, झगड़ा मत करो, समाधान। हाँ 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 हाँ,
ನೋಡ್ರಿ, ಈ ಒಂದ ಇಷ್ಟೆಲ್ಲಾ ಜನಗಳನ್ನ ರಂಜಿಸಲು ನಮ್ಮ ರಮೇಶಣ್ಣ ಮುಕ್ರಿ ಅವರು, ಕಲ್ಲಪ್ಪಣ್ಣ ಶಿರೋಳ್ ಅವರು, ಸಚಿನ್ ಪೂಜಾರಿ ಅವರು ನೇಪಾಳದಿಂದ ವಿಮಾನ ಮುಖಾಂತರ ಅವ್ರು ಬಂದವ್ರು. ಇಲ್ಲಿ ಚಪ್ಪಾಳೆ ಬೇಡ್ರಿ, ಚಪ್ಪಾಳೆ ಬೇಡ್ದು ಕುಸ್ತಿ ನೋಡ್ರಿ, ಜೋರ ಚಪ್ಪಾಳೆ ಬೇಡ್ರಿ.
ನೇಪಾಳದಿಂದ 20,000 ರೂಪಾಯಿ ಕೊಟ್ಟು ವಿಮಾನ ತಂದೈತೆ ಅವ್ನು. ಪಗಾರಿ ಆಸ್ತಿ ಕುಸ್ತಿ ಬ್ಯಾರಿ. ಹಾ, ನೇಪಾಳದಿಂದ ಬರ್ಸೈತಿ ವಿಮಾನದಾಗ.
ಆಡ್ತಾರೆ ಬಾಳ ಒಂದ ಪುಷ್ಪೇಂದರ್ ಪೈಲ್ವಾನ್ ಒಂದೇ ನಂಬರ್ದವ್ರು ಮೈದಾನ ಬರ್ಬೇಕು. ಪುಷ್ಪೇಂದರ್ ಪೈಲ್ವಾನ್ ಒಂದೇ ನಂಬರ್ದವ್ರು ಬರ್ಬೇಕು.
ಪುಷ್ಪೇಂದ್ರ ಪೈಲ್ವಾನ್, ಪುಷ್ಪೇಂದ್ರ ಪೈಲ್ವಾನ್ ಬರ್ಬೇಕ್ರಿ.
ಪ್ರೇಕ್ಷಕರು ಶಾಂತ ರೀತಿಯಿಂದ ಕುಸ್ತಿ ನೋಡ್ರಿ. ಅವ್ರದಿಂದ ಬಹಳಷ್ಟು
ಏ ನೀರು ಕೊಡ್ರಿ, ಯಾರೋ ಸ್ವಲ್ಪ ನೀರು ಕೊಡಿ ಪಾಪ ಬಾಟ್ಲಿ.
ನೀರಿನ ಬಾಟ್ಲಿ
ಪೈಲ್ವಾನ್ ಕೊಡ್ರಿ, ನಾ ಸಂಜೆ ಕೊಂಡು ರಾತ್ರಿ ಕುಡಿತೀನಿ.
ನೀರಿನ ಬಾಟ್ಲಿ ಇದ್ರ
ನೀರೇ ಬಾಟ್ಲಿ ಕೊಡ್ರಿ.
ನೋಡ್ರಿ. ನಮ್ಮ ಕ್ಷೇತ್ರದ ನಮ್ಮ
ಯಾರು ಹೊರಗೆ ಹೋಗತಕ್ಕದ್ದಲ್ಲ, ಯಾರು ಹೊರಗೆ ಹೋಗಬೇಡಿ. ಏ ಲಕ್ಷ್ಮಣ ಹೊಸಬಡಿ ಬರ್ರಿ, ಹೊರಗೆ ಬರ್ರಿ. ಏ ಲಕ್ಷ್ಮಣ ಹೊರಗೆ ಬರ್ರಿ.
ಈ ಕುಸ್ತಿಯ ಸವಿಯನ್ನ ನಮ್ಮ ಕ್ಷೇತ್ರದ MLA ಸಾಹೇಬರು ಕೂಡ, ಅವರು ಕೂಡ ಈ ಕುಸ್ತಿಯ ಸವಿದರು.
ಎಲ್ಲರೂ ಎದ್ದು ಬರ್ರಿ.
ನಮ್ಮ ಕಣ್ಣೂರು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದಂತ ಬಸವರಾಜ್ ಕಣ್ಣೂರು ಸರ್ ಅವರು, ಈ ಎಲ್ಲ ಗಣ್ಯರು ಈ ಕುಸ್ತಿಯನ್ನು ಸವಿದರು.
ಬಾಲಾ ರಫೀಕ್ ಶೇಖ್, ಪುಷ್ಪೇಂದ್ರ ಪಂಜಾಮ ಮತ್ತು ಸಿಕಂದರ್ ಶೇಖ್ ಬಗೆದವರು. ಕಾಲಿಗೆ ಹೆಲಿಕಾಪ್ಟರ್ ಹಾಕ್ಯಾರ, ಕರಿ ಶರ್ಟ್ ಹಾಕ್ಯಾರ.